ಡಾಕ್ಟ್ರೇ, ಮೊದಲನೇದಾಗಿ ಏನಿದು psoriasis ಅಂದರೆ?
ಈ ಚರ್ಮಕ್ಕೆ ಏನಾದರೂ ಒಂದು ಚಿಕ್ಕ ಮೊಡವೆ ಆದ್ರೇ ಬಹಳಷ್ಟು ಜನ ತಡ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅಂಥದ್ರಲ್ಲಿ psoriasis ಅನ್ನುವಂತಹ ಒಂದು ಚರ್ಮದ ಕಾಯಿಲೆ ಒಬ್ಬ ಮನುಷ್ಯನಿಗೆ ಏನಾದರೂ ಬಂದು ಅಪ್ಪಳಿಸಿದ್ರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕುಂಠಿತವಾಗ್ತಾ ಇದೆ.
ಹ್ಞೂ
ನಾವು ಸೇವಿಸ್ತಕ್ಕಂಥ ಆಹಾರ, ನಾವು ಸೇವಿಸ್ತಕ್ಕಂಥ ಗಾಳಿ, ಕುಡಿಯುವಂತಹ ನೀರು, ನಮ್ಮ ಮಾನಸಿಕ ಸ್ಥಿತಿ ಕೂಡ psoriasis ಗೆ ಕಾರಣವೇ. ಇದು ಯಾವುದೇ ಥರದಂತಹ ಕ್ಯಾನ್ಸರ್ಗೂ ಕೂಡ ಕಮ್ಮಿ ಅಲ್ಲ. ಯಾಕೆ ಅಂದರೆ ಈ ಕಾಯಿಲೆಯ ಲಕ್ಷಣಗಳು ಅಷ್ಟು ಭಯಂಕರವಾಗಿರುತ್ತೆ. ಉಗುರಲ್ಲಿ ಕೆರಿತಾ ಇರ್ತಾನೆ, ಕೆರೆದಷ್ಟು ಕೆರೆದಷ್ಟು ಅವನಿಗೆ ಸಮಾಧಾನ ಆಗೋದಿಲ್ಲ. ನೀವು ನಂಬ್ತಿರೋ ಇಲ್ಲೋ, ನನ್ನಲ್ಲಿ ಎಷ್ಟೋ ಪೇಷಂಟ್ಗಳು, ನೀವು psoriasis ಪೇಷಂಟ್ ಒಂದ್ಸಲಿ ಯಾವಾಗಾರು ಒಂದು ಇಂಟರ್ವ್ಯೂ ಮಾಡಿ ಯಾರನ್ನಾದರೂ ಕಲ್ಲಲ್ಲೆಲ್ಲ ಹಾಕ್ಕೊಂಡು ತಿಕ್ಕೊಂಡ್ಬಿಡ್ತಾರೆ, ಅಷ್ಟು ತಡ್ಕೊಳಕ್ಕಾಗಲ್ಲ. ಭಾಳಷ್ಟು ಜನ ಕೇಳ್ತಾರೆ, ಸರ್ ಆ ಮನುಷ್ಯ ಏನು ತುಂಬ ನಾನ್ ವೆಜ್ ತಿಂತಾನೆ, ಸ್ಮೋಕ್ ಮಾಡ್ತಾನೆ, ಡ್ರಿಂಕ್ಸ್ ಮಾಡ್ತಾನೆ, ಹೇಗೆ ಹೆಂಗಂದ್ರೆ ಹೇಗಿರ್ತಾನೆ, ನಾನು ಈ ಥರ ಏನೂ ಮಾಡೋದಿಲ್ಲ, ನನಗೆ ಯಾಕೆ ರೋಗ ಬಂದಿದೆ ಅಂದರೆ.
ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಇದನ್ನು ಗುಣಪಡಿಸ್ಬೋದು ಅನ್ನೋದು ಎಲ್ಲಕ್ಕಿಂತ ಮುಖ್ಯ. ಕರೆಕ್ಟಾಗಿ ಡಾಕ್ಟ್ರೆ?
ಹೌದು.
ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಾವು ಡಿಸೀಸ್ಗಳ ಕುರಿತಾಗಿ, ಡಿಸಾರ್ಡರ್ಗಳ ಕುರಿತಾಗಿ ಮಾತಾಡ್ತೀವಿ. ಇವತ್ತು ನಮ್ಮೊಂದಿಗೆ ಒಬ್ಬ ವಿಶೇಷವಾದ ಅತಿಥಿ ಇದ್ದಾರೆ. ಅವರು ಬೆಂಗಳೂರಿನ ಬಿ ಟಿ ಎಂ ಲೇಔಟ್ನಲ್ಲಿ ಸುಮಾರು ಹದಿನೇಳು ವರ್ಷಗಳಿಂದ ವೇದಂ ಆಯುರ್ವೇದ ಹಾಸ್ಪಿಟಲ್ ನಡೆಸ್ತಾ ಇರುವಂಥ ಅಲ್ಲಿನ ಮುಖ್ಯ ವೈದ್ಯಾಧಿಕಾರಿ ಮತ್ತು ಆಯುರ್ವೇದ ತಜ್ಞರಾಗಿರುವಂಥ ಮತ್ತು psoriasis ಈ ಕಾಯಿಲೆಯ ಚಿಕಿತ್ಸೆಯಲ್ಲಿ ಅತ್ಯಂತ ಹೆಸರು ಮಾಡಿರುವಂಥ ಡಾಕ್ಟರ್ ರವಿರಾಜ್ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಮಸ್ತೆ. ಸೊ ಡಾಕ್ಟರ್ ರವಿರಾಜ್ ಅವರ ಇನ್ನೊಂದು ಇಂಟ್ರೊಡಕ್ಷನ್ ಇದೆ, ಗೊತ್ತಿಲ್ಲ ನಾನು ಹೇಳಬೇಕು ಬೇಡ ಅಂತೇಳಿ. ನನಗೆ ಅವ್ರ ಪರಿಚಯ ಆಗಿದ್ದು ಹೇಗೆ ಅಂದರೆ, ನೀವು ಬಹುಶಃ ದಿಗಂತ ನಟನೆಯ ಪರ್ಪಂಚ ಸಿನಿಮಾ ನೋಡಿರ್ತೀರ. ಆ ಪರ್ಪಂಚ ಸಿನಿಮಾದ ಒನ್ ಆಫ್ the producers ಕೂಡ ಹೌದು ಡಾಕ್ಟರ್ ರವಿರಾಜ್ ಅವರು. ಮತ್ತು ಆ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಕೂಡ ಮಾಡಿದರು ಒಂದು ಪಾತ್ರದಲ್ಲಿ.
ಹೌದು.
ನನಗೆ ಆ ಮೂಲಕ ಪರಿಚಯ. ಬಟ್ ನಂಗೆ ಆಮೇಲೆ ಗೊತ್ತಾಯಿತು ಒಬ್ಬ ಹೆಸರಾಂತ ಆಯುರ್ವೇದ ತಜ್ಞರವರು ಅಂತ. ಸೊ ಹೀಗಾಗಿ ಇವತ್ತಿನ ಈ ಎಪಿಸೋಡ್ ನಾವು ಸಿನಿಮಾ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ನಾವು ಒಂದು ಮುಖ್ಯವಾದ ಕಾಯಿಲೆ, ತುಂಬ ಜನರನ್ನು ಕಾಡ್ತಿರುವಂಥ ಈ psoriasis ಕಾಯಿಲೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಡಾಕ್ಟ್ರೇ, ಮೊದಲನೇದಾಗಿ ಏನಿದು psoriasis ಅಂದರೆ?
ಸಿ psoriasis ಅನ್ನುವಂಥದ್ದು ಒಂದು ಕೆಟ್ಟ ಮತ್ತು ಒಂದು ಭಯಂಕರವಾದಂಥ ಚರ್ಮದ ಕಾಯಿಲೆ ಅಂತಲೇ ಕರೆಯೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆ ಅಂತ ಅಂದರೆ ಈ ಕಾಯಿಲೆ ಕಾಣುವಂತಹ ರೀತಿಯೇ ಆಗಿರುತ್ತೆ. ಚರ್ಮ ಅನ್ನುವಂಥದ್ದು ಹೇಗೆ ಅಂದರೆ ಅದೊಂದು ಹೊದಿಕೆ, ಅಂದರೆ ನಮಗೆ ಹೊರಗಡೆ ಕಾಣುವಂಥದ್ದು. ಈ ಚರ್ಮ ಅನ್ನುವಂಥದ್ದು ಒಂದು ಸೌಂದರ್ಯದ ಒಂದು ಪ್ರತೀಕ.
ಇದು ನಮ್ಮ ಒಂದು ಆತ್ಮವಿಶ್ವಾಸ ಕೂಡ ಹೌದು.
ಹೌದು.
ಈ ಚರ್ಮಕ್ಕೆ ಏನಾದರೂ ಒಂದು ಚಿಕ್ಕ ಮೊಡವೆ ಆದ್ರೇ ಬಹಳಷ್ಟು ಜನ ತಡ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅಂಥದ್ರಲ್ಲಿ psoriasis ಅನ್ನುವಂತಹ ಒಂದು ಚರ್ಮದ ಕಾಯಿಲೆ ಒಬ್ಬ ಮನುಷ್ಯನಿಗೆ ಏನಾದರೂ ಬಂದು ಅಪ್ಪಳಿಸಿದ್ರೆ ಅದು ಹೇಗಿರುತ್ತೆ ಅಂತ ಅಂದರೆ, ಆ ವ್ಯಕ್ತಿಯ ದೈಹಿಕ ಸ್ಥಿತಿನೇ ಒಂದು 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 ಬೇರೆ ಥರನೇ ಇರುತ್ತೆ.
ಹ್ಞೂ
ಈ ಕಾಯಿಲೆ ಹೇಗೆ ಅಂದರೆ ಒಬ್ಬ ಮನುಷ್ಯನನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಜರ್ಜರಿತರನ್ನಾಗಿ ಮಾಡ್ತಕ್ಕಂಥ ಒಂದು ಚರ್ಮದ ಕಾಯಿಲೆ ಇದು.
ಹ್ಞೂ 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 ಹ್ಞೂ
ಇದು ಹೇಗೆ ಅಂತ ಅಂದರೆ, ಶುರು ಆಗಬೇಕಾದ್ರೆ ಒಂದು ಚಿಕ್ಕ ಒಂದು ಪ್ಯಾಚಲ್ಲೇ ಸ್ಟಾರ್ಟ್ ಆಗುತ್ತೆ. ಆದರೆ ಇದು ಭಾಳಷ್ಟು ಜನ ಏನು ಅನ್ಕೊತಾರೆ ಅಂದರೆ, ಓಕೆ ಇದೇನೋ ಒಂದು ಚರ್ಮದ ಕಾಯಿಲೆ ಇದು, ಇದಕ್ಕೇನೋ ಒಂದು ಚಿಕ್ಕದ ಒಂದು ಕ್ರೀಮು ಅಥವಾ ಆಯಿಂಟ್ಮೆಂಟ್ಗಳನ್ನ ಅಥವಾ ಲೋಷನ್ಗಳನ್ನ ಹಚ್ಚಿಬಿಟ್ರೆ ಸರಿ ಹೋಗ್ಬಿಡುತ್ತೆ ಅನ್ನುವಂತಹ ಒಂದು ಭ್ರಮೆಯಲ್ಲಿರ್ತಾರೆ.
ಆಯಿಂಟ್ಮೆಂಟ್ ಹ್ಞೂ ಹ್ಞೂ
ಈ ಥರ ಮಾಡಿದಾಗ ಲಕ್ಷಣಗಳಿಗೆ ಚಿಕಿತ್ಸೆ ಕೊಟ್ಟಾಗ ಕಮ್ಮಿ ಆದಂಗೆ ಅನಿಸುತ್ತೆ, ಮತ್ತೆ ಪುನರುದ್ಭವ ಆಗುತ್ತೆ.
ಹ್ಞೂ ಹ್ಞೂ
ಆದರೆ ಕಾಲಾನಂತರನೇ ಇದರ ಒಂದು ನಿಜವಾದಂತಹ ಸ್ವರೂಪ ಗೊತ್ತಾಗೋದು. ಅಂದರೆ ಇದು ಹರಡ್ತಾ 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 ಹೋಗುತ್ತೆ ಇದು.
ಹ್ಞೂ
ಈ ಕಾಯಿಲೆ ನಾನು ಚಿಕ್ಕ ಒಂದು ಒಂದು ಎಂಟರಿಂದ ಒಂಬತ್ತು ತಿಂಗಳಿನ ಮಗುವಿನಿಂದ ಹಿಡಿದು ಎಪ್ಪತ್ತು ಎಂಬತ್ತು ವರ್ಷದ ಮುದುಗರವರೆಗೂ ನೋಡ್ಬಿಟ್ಟಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಈ ಕಾಯಿಲೆ ಒಬ್ಬ ಮನುಷ್ಯನಿಗೆ ಬಂದರೆ ಅವನ ವೈಯಕ್ತಿಕ ಜೀವನ, ವೃತ್ತಿ ಜೀವನ, ಸಾಮಾಜಿಕ ಜೀವನ, ಆರ್ಥಿಕವಾಗಿ ಜರ್ಜರಿತರನ್ನಾಗಿ ಮಾಡುವಂಥ ಒಂದು ಕಾಯಿಲೆ ಇದು.
ಹ್ಞೂ ಹ್ಞೂ ಓಕೆ ಓಕೆ
ಈ ಕಾಯಿಲೆ ಬಂತು ಅಂದರೆ ಒಬ್ಬ ಮನುಷ್ಯ ಮನೆ ಬಿಟ್ಟು ಬರಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಟ್ಟ ಕಾಯಿಲೆ ಇದು.
ಓಕೆ ಓಕೆ ಹ್ಞೂ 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 ಹ್ಞೂ
ನಾನು ಹೇಳಬೇಕಾದ್ರೆ ಸ್ವಲ್ಪ ಏನು ಡಾಕ್ಟ್ರ್ ಇಷ್ಟೊಂದು ಒಂದು ಒಂದು ಅತಿರೇಕವಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ, ಬಟ್ ಇದನ್ನು ದಿನನಿತ್ಯ ನೋಡುವಂಥದ್ದು ನಾನು.
ಹ್ಞೂ ಹ್ಞೂ
psoriasis ಅನ್ನುವಂಥದ್ದು ಒಂದು ಚರ್ಮದ ಕಾಯಿಲೆ ಹೌದು, ಆದರೆ ಇದು ಚರ್ಮದಲ್ಲಿ ಉತ್ಪತ್ತಿಯಾಗುವಂಥ ಕಾಯಿಲೆ ಅಲ್ಲ, ಇದು ಉತ್ಪತ್ತಿಯಾಗುವಂಥದ್ದು ಒಳಗಡೆಯಿಂದ.
ಎಸ್, ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡೆ. ಮೊದಲನೇದಾಗಿ ಒಂದು ಹೇಳ್ಬಿಡ್ತೀನಿ ಈಗ, ಒಂದು disclaimer disclaimer in the sense, ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಇದನ್ನು ಗುಣಪಡಿಸ್ಬೋದು ಅನ್ನೋದು ಎಲ್ಲಕ್ಕಿಂತ ಮುಖ್ಯ. ಕರೆಕ್ಟಾಗಿ ಡಾಕ್ಟ್ರೆ?
ಹೌದು.
ಆ ಗುಣಪಡಿಸುವಿಕೆ ಹೇಗಿರುತ್ತೆ ಅನ್ನೋದನ್ನು ಡಾಕ್ಟರ್ ಮೂಲಕ ನಾನು ಕೇಳ್ಕೊತೀನಿ. ಖಂಡಿತ ಇದಕ್ಕೊಂದು ಚಿಕಿತ್ಸೆ ಇದೆ, ಆಯುರ್ವೇದದಲ್ಲಿ ವಿಶೇಷವಾಗಿ ಚಿಕಿತ್ಸೆ ಇದೆ ಅನ್ನೋ ಮಾತನ್ನು ನಾವು ತಿಳ್ಕೊಂಡಿದ್ದೀವಿ ಮತ್ತು ಅವರು ಕೂಡ ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ಅದ್ರ ಚಿಕಿತ್ಸೆ ಬಗ್ಗೆ ಮಾಡಿ ಮಾತಾಡ್ತೀನಿ. ಬಟ್ ನೀವೊಂದು ಮಾತನ್ನು ಹೇಳಿದ್ರಿ, ಏನಂದರೆ ಲಕ್ಷಣಗಳಿಗೆ ನಾವು ಚಿಕಿತ್ಸೆ ಕೊಟ್ಟರೆ ಅದು ಮತ್ತೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಅಂತ ಹೇಳಿದರೆ, ಅಂದರೆ ಲಕ್ಷಣಗಳಿಗೆ ಅಂದರೆ ಮೇಲೆ ಕಾಣುವಂಥ ಲಕ್ಷಣಗಳಿಗೆ ಅಷ್ಟೇ ಚಿಕಿತ್ಸೆ ಕೊಡೋಂಗಿಲ್ಲ, ಒಳಗಡೆಯಿಂದ ನಾವು ಚಿಕಿತ್ಸೆ ಕೊಡಬೇಕಾಗುತ್ತೆ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಇನ್ the sense ನೀವು ಅದನ್ನು ಮತ್ತೆ ಎಲಾಬ್ರೇಟ್ ಕೂಡ ಮಾಡಿದ್ರಿ. ಅಂದರೆ ಇದು ಬೈರಿ ದೈಹಿಕ ಕಾಯಿಲೆ ಅಲ್ಲ ಅಂತ ನಮ್ಮ ಮಾತನ್ನು ಹೇಳಿದ್ರಿ. ಅಂದರೆ ಏನು ಆ್ಯಕ್ಚುಲಿ ಇದು? ಹಾಗಾದರೆ ಹೇಗೆ ಯಾಕೆ ಬರುತ್ತೆ ಒಬ್ಬ ಮನುಷ್ಯ ಮನುಷ್ಯನಿಗೆ ಇದು ಕಾಯಿಲೆ?
ಸಿ ಮೊದಲನೇದಾಗಿ ಈ ಈ ರೋಗ ಏನು ಅನ್ನುವಂಥದ್ದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ಅಂದರೆ ನೇಚರ್ ಆಫ್ ಡಿಸೀಸ್ ಏನಪ್ಪ ಅಂದರೆ ಇದೊಂದು ರೋಗ ನಿರೋಧಕ ಶಕ್ತಿಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ ಇದು.
ಓಕೆ,
ಅಂದರೆ ಅರ್ಥ ಏನಪ್ಪ ಅಂದರೆ ನಮ್ಮಲ್ಲಿ ಎಲ್ಲರಲ್ಲೂ ಕೂಡ ಇಮ್ಯುನಿಟಿ ಅಂತ ಇರುತ್ತೆ.
ಹೌದು.
ಅದರ ಕೆಲಸ ಏನಪ್ಪ ಅಂದರೆ ಯಾವುದಾದ್ರೂ ರೋಗಗಳು ಬಂದಾಗ ಅದರ ವಿರುದ್ಧವಾಗಿ ಹೋರಾಡಿ ಅದರನ್ನು ಅದನ್ನು ವಾಸಿ ಮಾಡಲಿಕ್ಕೆ ಸಹಾಯ ಮಾಡುವಂಥದ್ದೇ ನಮ್ಮ ಇಮ್ಯುನಿಟಿ ಕೆಲಸ.
ಹ್ಞೂ ಹ್ಞೂ ಕರೆಕ್ಟ್.
ಅದನ್ನು ರೋಗ ನಿರೋಧಕ ಶಕ್ತಿ ಅಂತ ಕರಿತೀವಿ ನಾವು. ಆದರೆ ಇಲ್ಲೇನಾಗುತ್ತೆ, ಈ ಕಾಯಿಲೆ ಬಂದಂಥ ವ್ಯಕ್ತಿಯಲ್ಲಿ ಏನಾಗುತ್ತೆ ಅಂದರೆ, ಆ ರೋಗ ನಿರೋಧಕ ಶಕ್ತಿ ಆ ವ್ಯಕ್ತಿಯ ದೇಹದ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ.
ಓ ಹೋ ಹೋ.
ಅಂದರೆ ಆ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ ಆ ವ್ಯಕ್ತಿಯ ದೇಹದಲ್ಲಿರ್ತಕ್ ದೇಹದಲ್ಲಿರ್ತಕ್ಕಂತಹ ಆರೋಗ್ಯವಂತ ಜೀವಕೋಶಗಳ ಮೇಲೇ ಆಕ್ರಮಣ ಮಾಡುತ್ತೆ.
ಹ್ಞೂ ಹ್ಞೂ ಓ ಹೋ.
ಇದನ್ನು ನಾವು ಕನ್ಫ್ಯೂಸ್ಡ್ ಇಮ್ಯೂನ್ ಸಿಸ್ಟಮ್ ಅಥವಾ ಆಟೋ ಇಮ್ಯೂನ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ನಮ್ಮ ಸ್ವಂತ ರೋಗ ನಿರೋಧಕ ಶಕ್ತಿನೇ ನಮ್ಮ ವಿರುದ್ಧವಾಗಿ ಕೆಲಸ ಮಾಡಿದಾಗ ಆಗುವಂತಹ ಒಂದು ಕಾಯಿಲೆ ಇದು. ಇಲ್ಲೇನಾಗುತ್ತೆ ಅಂದರೆ, ಆ ವ್ಯಕ್ತಿಯಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಆ ವ್ಯಕ್ತಿಯ ದೇಹದಲ್ಲಿರ್ತಕ್ಕಂತಹ ಆರೋಗ್ಯವಂತ ಜೀವಕೋಶಗಳ ಮೇಲೆ ಆಕ್ರಮಣ ಮಾಡಿದಾಗ ದೇಹದಲ್ಲಿ ಅತಿಯಾದಂತಹ ಹೆಚ್ಚಿನ ಜೀವಕೋಶಗಳು, ಅಂದರೆ ಈ ಚರ್ಮ ಆಗಲಿಕ್ಕೆ ಜೀವಕೋಶಗಳು ಬೇಕು, ಆದರೆ ಎಷ್ಟು ಜೀವಕೋಶಗಳು ಬೇಕು ಅತಿ ಅದಕ್ಕಿಂತ ಹೆಚ್ಚಿನದಾಗಿ ಹತ್ತು ಪಟ್ಟು ಹೆಚ್ಚಿನದಾಗಿ ಜೀವಕೋಶಗಳು ಉತ್ಪತ್ತಿಯಾಗಲಿ ಶುರು ಆಗ್ಬಿಡುತ್ತೆ ಈ ಪ್ರಕ್ರಿಯೆಯಿಂದ.
ಓಕೆ. ಹ್ಞೂ ಹ್ಞೂ
ಈ ಎಲ್ಲ ಜೀವಕೋಶಗಳು ಚರ್ಮದ ಮೇಲ್ಪದರಕ್ಕೆ ಬಂದಾಗ ಹುರುಪು ಹುರುಪು ಥರ ಪ್ಯಾಚ್ ಥರ ಕಾಣಕ್ಕೆ ಶುರು ಆಗುತ್ತೆ ನಮಗೆ.
ಓಹೋ.
ಇದೊಂಥರ ಬಿಲ್ಡ್ ಮಾಡ್ತಾ ಹೋಗುತ್ತೆ, ಲೇಯರ್ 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 ಲೇಯರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನಂತ ಅಂದರೆ, ಈ ನಮ್ಮ ಚರ್ಮ ಇದೆಯಲ್ಲ, ಈ ಚರ್ಮ ಇದು ಹೋಗ್ಬಿಟ್ಟು ಹೊಸ ಚರ್ಮ ಬರಲಿಕ್ಕೆ ಇಪ್ಪತ್ತೊಂಬತ್ತು ದಿವಸ ಬೇಕು.
ಹ್ಞೂ
ಆದರೆ psoriasis ಪೇಷಂಟಲ್ಲಿ ಕೇವಲ ನಾಲ್ಕು ದಿವಸದಲ್ಲಿ ಆಗುತ್ತೆ. ಹುಟ್ಟುತ್ತೆ, ಸೆಲ್ಸ್ ಸಾಯುತ್ತೆ, ಇದು ಕೇವಲ ನಾಲ್ಕು ದಿವಸದಲ್ಲಿ ನಡೆದೋಗುತ್ತೆ. ಈ ಒಂದು ಫಾಸ್ಟ್ ಸೈಕಲಿಂದ ಅತಿಯಾದಂಥ ಜೀವಕೋಶಗಳು ಮೇಲ್ಗಡೆ ಚರ್ಮದ ಮೇಲ್ಗಡೆ ಬಂದಾಗ ನಮಗೆ ಪ್ಯಾಚ್ ಥರ ಕಾಣುತ್ತೆ. ಇದು ಶುರುವಾಗೋದು ಒಂದು ಸಿಂಗಲ್ ಪ್ಯಾಚಿಂದನೇ.
ಹ್ಞೂ
ಅದು ತಲೆಯಲ್ಲೇ ಇರ್ಬೋದು, ಕಾಲಲ್ಲೇ ಇರ್ಬೋದು, ಅಥವಾ ತೊಡೆ ಸಂಧಿಯಲ್ಲಿ ಎಲ್ಲೋ ಒಂದು ಕಡೆ ಸ್ಟಾರ್ಟ್ ಆಗುತ್ತೆ. ಆದರೆ ಇದು ಬಂದಾಗ ಬಹಳಷ್ಟು ಜನ ಅಷ್ಟು ಗಂಭೀರವಾಗಿ ತೊಗೊಳ್ಳಲ್ಲ. ಫಸ್ಟ್ ಹೋಗೋದೇ ಅವ್ರ ಕೈ ಹಾಕೋದೇ ತಕ್ಷಣ ಇದಕ್ಕೆ ಯಾವುದೋ ಒಂದು ಒಂದು ಮೆಡಿಕಲ್ ಶಾಪ್ ಹೋಗೋದು, ಯಾವುದಾದ್ರೂ ಒಂದು ಸ್ಟೀರಾಯ್ಡಲ್ ಕ್ರೀಮ್ಸ್ ಮತ್ತು ಆಯಿಂಟ್ಮೆಂಟ್ಸ್ನ ತೊಗೊಳ್ಳೋದು, ಹಚ್ಕೊಳ್ಳೋದು, ಕಮ್ಮಿ ಆದಂಗೆ ಅನಿಸುತ್ತೆ, ಮತ್ತೆ ಬರುತ್ತೆ.
ಹ್ಞೂ ಹ್ಞೂ
ಬರಬೇಕಾದ್ರೆ ಇದರ ತೀವ್ರತೆ ಸ್ವಲ್ಪ ಜಾಸ್ತಿ ಇರುತ್ತೆ.
ಓಹೋ.
ಬಹಳಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋದೇನಪ್ಪ ಅಂದರೆ, ಕಾಯಿಲೆ ಒಳಗಡೆ ಇದೆ, ಹೊರಗಡೆ ಕಾಯಿಲೆ ಕಾಣ್ತಾ ಇದೆ, ಕಾಯಿಲೆ ಒಳಗಡೆಯಿಂದ ಚಿಕಿತ್ಸೆ ಮಾಡ್ಕೋಬೇಕು ಅನ್ನುವಂಥದ್ದು ಇವರಿಗೆ ಒಂದು ಗಮನಕ್ಕೆ ಬರಲ್ಲ.
ಹ್ಞೂ
ಕಾಲಾನಂತರ ಇದು ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ, ಓ ಈ ಕಾಯಿಲೆಗೆ ಈ ಥರದಂತಹ ಅಪ್ರೋಚ್ ಸರಿ ಹೋಗಲ್ಲ, ನಾವು ಒಳಗಡೆ ಏನಾದರೂ ಚಿಕಿತ್ಸೆ ಮಾಡ್ಕೋಬೇಕು ಅಂತ ಬರುವಷ್ಟೊತ್ತಿಗೆ ಇದು ಮೈ ತುಂಬ ಹರಡುತ್ತೆ.
ಓಹೋ.
ಇದು ಯಾವುದೇ ಥರದಂತಹ ಕ್ಯಾನ್ಸರ್ಗೂ ಕೂಡ ಕಮ್ಮಿ ಅಲ್ಲ. ಯಾಕೆ ಅಂದರೆ ಈ ಕಾಯಿಲೆಯ ಲಕ್ಷಣಗಳು ಅಷ್ಟು ಭಯಂಕರವಾಗಿರುತ್ತೆ.
ಹ್ಞೂ ಹ್ಞೂ
ಯಾವ ವೈರಿಗೂ ಕೂಡ ಈ ಕಾಯಿಲೆ ಬರಬಾರ್ದು ಅಂತಲೇ ಹೇಳ್ತೀನಿ. ಯಾಕಂದರೆ ಈಗ ನಾವು ಚಿತ್ರದಲ್ಲಿ ತೋರಿಸ್ತಾ ಇರ್ತೀವಿ, ಅದನ್ನು ನೋಡಿದಾಗ ಆ ಮನುಷ್ಯನಿಗೆ ಗೊತ್ತಾಗುತ್ತೆ.
ಹ್ಞೂ
ಕೆಲವೊಂದು ಉದಾಹರಣೆ ಹೇಳಬೇಕು ಅಂದರೆ, ಈ ಕಾಯಿಲೆ ಬಂದಂಥ ವ್ಯಕ್ತಿಗಳಿಗೆ ಮದುವೆ ಆಗೋದೇ ಕಷ್ಟ, ಡೈವರ್ಸ್ಗಳಾಗಿದ್ದಾವೆ.
ಹ್ಞೂ ಹ್ಞೂ
ಅವರು ಎಷ್ಟು ಒಳ್ಳೆ ಎಜುಕೇಷನ್ ಮಾಡಿರ್ತಾರೆ, ಅವರಿಗೆ ಜಾಬ್ಗಳಿಗೆ ಹೋಗೋಕ್ಕಾಗಲ್ಲ. ಜಾಬಲ್ಲಿ ಇದ್ದರೂ ಕೂಡ ಆ ಜಾಬ್ ಬಿಟ್ಟು ಮನೇಲಿ ಕೂತಿರುವಂಥ ವ್ಯಕ್ತಿಗಳನ್ನ ಭಾಳಷ್ಟು ಜನ ನೋಡಿದ್ದೀನಿ ನಾನು.
ಇದು ಇದು ಸಾಂಕ್ರಾಮಿಕ ಕಾಯಿಲೆನ ಅಲ್ಲ?
ಇಲ್ಲ, ಸಾಂಕ್ರಾಮಿಕ ಅಲ್ಲ,
ಹಾಂ, ಇದು ನಿಮಗೆ ಬಂದರೆ ನನಗೆ ಬರ್ಬೇಕಂತೇನಿಲ್ಲ, ಪಕ್ಕದಲ್ಲೇ ಇದ್ದರೂ ಬರಲ್ಲ.
ಇಲ್ಲ, ಬರಲ್ಲ.
ಓಕೆ ಓಕೆ
ಆ ವ್ಯಕ್ತಿಯ ಜೊತೆ ಕೂತ್ಕೊಂಡು ಊಟ ಮಾಡಿದ್ರು, ಆ ವ್ಯಕ್ತಿ ನಮ್ಮ ಜೊತೆ ಇದ್ದರು, ನಾವು ಮುಟ್ಟಿದ್ರು ಈ ಕಾಯಿಲೆ ಬರಲ್ಲ. ಆದರೆ ಸಮಾಜದಲ್ಲಿ ಏನಾಗುತ್ತೆ, ಈ ಥರದಂಥ ಕಾಯಿಲೆಗಳಿಗೆ ಸಾರ್ವಜನಿಕರ ಜನಸಾಮಾನ್ಯರ ಒಂದು ಅಪ್ರೋಚ್ ಬೇರೆ ಥರ ಇರುತ್ತೆ.
ಹ್ಞೂ ಹ್ಞೂ
ಆ ಥರ ಅವರು ನಡ್ಕೊಳ್ಳೋದು ತಪ್ಪು ಅಂತ ನನ್ನ ಒಂದು ಭಾವನೆ.
ಹ್ಞೂ
ಯಾವ ವ್ಯಕ್ತಿಗೆ ಆಗಲಿ psoriasis ಬಂದರೂ ಕೂಡ, ಎಸ್ಪೆಷಲಿ ಕುಟುಂಬದಲ್ಲಿ ಬಂದಾಗ ಆ ಕುಟುಂಬದ ಸದಸ್ಯರೆಲ್ಲ ಸಪೋರ್ಟ್ ಮಾಡಬೇಕು.
ಹ್ಞೂ
ಅವರನ್ನು ಕೀಳಾಗಿ ನೋಡುವಂಥ ತಪ್ಪು ನಾನು ನೋಡಿದ್ದೀನಿ. ತುಂಬ ಕೀಳಾಗಿ ನೋಡ್ತಾರೆ, ಅಸಹ್ಯವಾಗಿ ನೋಡ್ತಾರೆ, ಅವಮಾನ ಮಾಡ್ತಾರೆ.
ಹ್ಞೂ ಹ್ಞೂ
ಹೊರ್ಗಡೆಯವರು ಓಕೆ, ಸ್ವಂತಹ ದಂಪತಿಗಳ ಮಧ್ಯೆ ಕಲಕ ಕಲಹ ಆಗೋದು ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ಎಷ್ಟೋ ಜನ ಬಂದು ನನಗೆ ಒಂದು ಬಂದು ಹೇಳ್ಕೊತಾರೆ, ಅದು ಹೆಣ್ಮಕ್ಳಿರಲಿ ಗಂಡು ಮಕ್ಳಿರಲಿ, ನೋವೆಲ್ಲ ಒಬ್ಬರಿಗೆ ಅಂದರೆ ಸೇಮ್ ಹೇಳ್ತಾರೆ, ನಾನು ನೋಡೋ ರೀತಿ ಈ ಥರ ಇದೆ, ನನ್ನನ್ನು ನಡ್ಕೊಳ್ಳುವಂಥ ರೀತಿ ಈ ಥರ ಇದೆ ಅಂತ ಕಣ್ಣಲ್ಲಿ ನೀರು ಹಾಕೋದು ನೋಡಿದ್ದೇನೆ.
ಹ್ಞೂ ಒಂದೇ ಒಂದೇ ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ಈ ಕಾಯಿಲೆ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ.
ಹ್ಞೂ
ನಾವು ಯಾರಿಗೆ ಈ ಕಾಯಿಲೆ ಬಂದರೂ ಕೂಡ ದಯವಿಟ್ಟು ನೀವು ಅವರನ್ನು ನಮ್ಮ ಹಾಗೆ ಒಂದು ಒಂದು ಮನುಷ್ಯರ ಥರ ಒಂದು ಮಾನವೀಯತೆ ಇಟ್ಕೊಂಡು ನಾವು ನೋಡಬೇಕಾಗತ್ತೆ. ಅವರು ಎಲ್ಲೇ ಇರಲಿ, ಎಲ್ಲೇ ಕೆಲಸ ಮಾಡ್ತಾ ಇರಲಿ, ಅವರು ನಮ್ಮ ಹಾಗೆ ಅಂತಲೇ ನಾವು ಭಾವಿಸ್ಬೇಕಾಗತ್ತೆ. ಅವ್ರ ಜೊತೆ ಕುತ್ಕೊಂಡು ಊಟ ಮಾಡಿದ್ರೆ ಆಗಲಿ, ಅಥವಾ ಅವ್ರು ನಮ್ಮ ಜೊತೆ ಅವ್ರು ಬಳಸಿರ್ತಕ್ಕಂಥ ವಸ್ತುಗಳನ್ನ ಮುಟ್ಟಿದ್ರೆ ಆಗಲಿ, ಇದು ಹರಡುವಂತಹ ಕಾಯಿಲೆ ಅಲ್ಲ.
ಸರ್, ಈಗ ಬಟ್ ಒಂದು ಪರ್ಟಿಕ್ಯುಲರ್ ಆಗಿ ಗಂಡ ಹೆಂಡತಿ ಒಂದು ರಿಲೇಷನ್ಶಿಪ್ ಬೇರೆ ಇರುತ್ತೆ. ಸೊ ಈ ಗಂಡನ್ ಬಂದರೆ ಈಗ ಅವರು ನಾರ್ಮಲ್ ಲೈಫನ್ನು ಲೀಡ್ ಮಾಡ್ಬೋದಾ? ಅವರು ಲೈಂಗಿಕ ಜೀವನ ಅದು ಎಲ್ಲ ಸಮಸ್ಯೆ ಆಗಲ್ವ ಅವ್ರಿಗೆ?
ಖಂಡಿತವಾಗಲೂ ಯಾವ ಸಮಸ್ಯೆನೂ ಇಲ್ಲ.
Okay okay
C, ನಾವಿಲ್ಲಿ ಏನೋ ಊಹೆ ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ. ಇಲ್ಲಿ ಚರ್ಮ ನಮ್ಮಲ್ಲೂ ಇದೆ, ಆ psoriasis ಪೇಷೆಂಟಲ್ಲೂ ಇದೆ. ಆದರೆ psoriasis ಪೇಷೆಂಟಲ್ಲಿ ಆ ಚರ್ಮಕ್ಕೆ ಉತ್ಪಾ ಉತ್ಪತ್ತಿ ಆಗುವಂಥ ಜೀವಕೋಶಗಳು ಬಹಳ ಬೇಗ ಉತ್ಪತ್ತಿಯಾಗುತ್ತೆ.
ಹ್ಞೂ ಹ್ಞೂ
ಆ ವ್ಯಕ್ತಿಯಲ್ಲಿ ಪ್ಯಾಚ್ ಥರ ಕಾಣ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರದಂತಹ ಯಾವುದೇ ಥರದಂತಹ ತೊಂದರೆ ಇಲ್ಲ.
ಓಕೆ.
ಲೈಂಗಿಕ ಜೀ ಲೈಂಗಿಕ ಜೀವನಕ್ಕಾಗಲಿ ಅಥವಾ ನಾರ್ಮಲಾಗಿ ಲೀಡ್ ಲೀಡ್ ಮಾಡ್ಬೋದು ಅವ್ರ ಲೈಫ್ನ.
ಹ್ಞೂ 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 ಇದಕ್ಕೆ ಕನ್ನಡದಲ್ಲಿ ಏನಂತಾರೆ ಡಾಕ್ಟರ್ ಇದಕ್ಕೆ ಈ ಕಾಯಿಲೆಗೆ?
ಸಿ, ಇದಕ್ಕೆ ಕನ್ನಡದಲ್ಲಿ ಅನ್ನೋದಕ್ಕಿಂತ ನಮ್ಮ ಸಂಸ್ಕೃತದಲ್ಲಾದರೆ ಈ ಕಾಯಿಲೆಯನ್ನು ನಾವು ಕಿಟಿಬ ಕುಷ್ಠ ಅಂತ ಕರಿತೀವಿ.
ಓಕೆ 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 ಹ್ಞೂ ಹ್ಞೂ
ಕಿಟಿ ಅಂದರೆ ಈ ಮೀನಿನ ಚರ್ಮ ಹೇಗಿರುತ್ತಲ್ಲ ಆ ಥರ ಸುಲಿಯುವಂಥ ಕಾಯಿಲೆ ಅಂತ ಇದು.
ಓಹೋ, ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ
ಅಂದರೆ ಈಗ ನಾವು ಮೀನು ನೋಡಿದಾಗ ಆ ಮೀನಿನ ಚರ್ಮ ಯಾವ ಥರ ಎದ್ದೇಳುತ್ತೆ ಆ ಥರ ಎದ್ದೇಳುವಂಥ ಕಾಯಿಲೆ ಇದು.
ಹ್ಞೂ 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 ಹ್ಞೂ
ಈ ಕಾಯಿಲೆ ಬಂದಂಥ ವ್ಯಕ್ತಿಯಲ್ಲಿ ಸಿಪ್ಪೆ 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 ಥರ ಸುಲಿತಾ ಇರುತ್ತೆ ಇದು.
ಹ್ಞೂ ಹ್ಞೂ ಓಕೆ ಓಕೆ.
ಇದನ್ನು ಬಹಳಷ್ಟು ಜನ ಉಳುಕಡ್ಡಿ ಆಗಿದೆ ಅಥವಾ ಫಂಗಲ್ ಇನ್ಫೆಕ್ಷನ್ ಆಗಿದೆ ಅಂತ.
ಹಾಂ, ಹುಳುಕಡ್ಡಿ ಅಂತ ಅಂತಾರಲ್ಲ, ಇದೇನದು?
ಇಲ್ಲ, ಆ ಹುಳುಕಡ್ಡಿ fungal infection.
Okay okay okay.
But ಬಹಳಷ್ಟು ಜನಕ್ಕೆ ಇದನ್ನು ಏನೋ ಕನ್ಫ್ಯೂಸ್ ಆಗ್ತಾರೆ.
ಹ್ಞೂ
ಈವನ್ ಎಕ್ಸಿಮಾಗೂ ಕೂಡ ಇವರು ಉಳ್ಕಡ್ಡಿ ಅಂತ ಕರೀತಾರೆ. ಈ psoriasis ಥರನೇ ಕಾಣುವಂಥ ಕೆಲವೊಂದು ಕಾಯಿಲೆಗಳಿದೆ, ಅದು ಬಂದಾಗ ಎಲ್ಲರೂ ಅದನ್ನು ಉಳ್ಕಡ್ಡಿಗೆ ಹಾಕ್ಬಿಡ್ತಾರೆ ತೊಗೊಂಡೋಗಿ.
ಹ್ಞೂ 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 ಓಕೆ ಓಕೆ.
ಈ ಫಂಗಲ್ ಇನ್ಫೆಕ್ಷನ್ ಬಂದರೂ ಉಳ್ಕಡ್ಡಿ ಅಂತಾರೆ, ಎಕ್ಸಿಮಾ ಬಂದರೂ ಉಳ್ಕಡ್ಡಿ ಅಂತಾರೆ, psoriasis ಬಂದರೂ ಉಳ್ಕಡ್ಡಿ ಅಂತಾರೆ.
ಬಟ್ ಅವೆಲ್ಲ ಲೆಸ್ಸರ್ ಗ್ರಾವಿಟಿನ, ಅವೆಲ್ಲ ಅಷ್ಟೊಂದು ಹುಳುಕಡ್ಡಿ ಹಾಗಾಗಿ ಎಕ್ಸಿಮಾ ಇರಲಿ, ಅವೆಲ್ಲ ಅಂತಹ ಗಂಭೀರವಾದ ಕಾಯಿಲೆಗಳಲ್ಲ ಕಂಪೇರಿಂಗ್ ಟು this one.
psoriasis ಗೆ compare ಮಾಡಿದ್ರೆ ಬೇರೆ ಕಾಯಿಲೆಗಳ ಒಂದು ತೀವ್ರತೆ ನೋಡಿದಾಗ ಆ ಗ್ರಾವಿಟಿ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಯಾಕಂದರೆ psoriasis ಅನ್ನುವಂಥದ್ದು ಹೇಗೆ ಅಂತಂದರೆ, ಈ ಪ್ಯಾಚಸ್ ಬಂದಾಗ ಕೆಂಪು ಕೆಂಪಾಗಿ ಫಸ್ಟ್ ಫಸ್ಟ್ ಪ್ಯಾಚಸ್ ಹೆಂಗೋ ಕಾಣ್ತದೆ ಎಲ್ಲೋ ಒಂದು ಕಡೆ, ಬಟ್ ಇದು ಕೊಡುವಂಥ ತುರಿಕೆ ಇದೆಯಲ್ಲ ಅತಿ ಭಯಂಕರವಾಗಿ ಬಹಳ ವಿಲಕ್ಷಣವಾಗಿರುತ್ತೆ.
ಓಕೆ.
ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಕೆರಿತಾ ಇರ್ಬೇಕು ಆ ಮನುಷ್ಯ.
Oh my God. ಹ್ಞೂ
ಉಗುರಲ್ಲಿ ಕೆರಿತಾ ಇರ್ತಾನೆ, ಕೆರೆದಷ್ಟು ಕೆರೆದಷ್ಟು ಅವನಿಗೆ ಸಮಾಧಾನ ಆಗೋದಿಲ್ಲ. ನೀವು ನಂಬ್ತಿರೋ ಇಲ್ಲೋ, ನನ್ನಲ್ಲಿ ಎಷ್ಟೋ ಪೇಷೆಂಟ್ಗಳು, ನೀವು psoriasis ಪೇಷಂಟ್ ಒಂದ್ಸಲಿ ಯಾವಾಗಾರು ಒಂದು ಇಂಟರ್ವ್ಯೂ ಮಾಡಿ ಯಾರನ್ನಾದರೂ, ಕಲ್ಲಲ್ಲೆಲ್ಲ ಹಾಕ್ಕೊಂಡು ತಿಕ್ಕೊಂಡ್ಬಿಡ್ತಾರೆ, ಅಷ್ಟು ತಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಈ ಥರ ಗೋಡೆ ಎಲ್ಲಾದರೂ ಇದ್ರೆ ಗೋಡೆಗೆ ತಿಕ್ಕುವಂಥದ್ದು, ಶಾರ್ಪ್ ಐಟಮ್ ಚಾಕುಲೆಲ್ಲ ಉಜ್ಕೊಳ್ಳುವಂಥದ್ದು, ಆ ತುರಿಕೆ ತಡ್ಕೊಳಕ್ಕಾಗದೆ ಬಿಸಿನೀರಲ್ಲಿ ಹಾಕ್ಕೊಳ್ಳುವಂತಹ ಉದಾಹರಣೆಗಳು ಇದ್ದಾವೆ. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದರೆ psoriasis ಪೇಷಂಟಿಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಇಡೀ ಕೆರಿತಾ ಇರ್ತಾರೆ, ಕೆರೆದಷ್ಟು ಕೆರೆದಷ್ಟು ಕೆಲವೊಂದು ಬಾರಿ ರಕ್ತ ಬರ್ತಾ ಇದ್ರೂ ಕೂಡ ಸಮಾಧಾನ ಆಗಲ್ಲ. ದಿಂಬ ಮೇಲೆ ಹಾಸಿಗೆ ಮೇಲೆ ರಕ್ತ ಇರುತ್ತೆ. ಕೆರೆದಷ್ಟು ಕೆರೆದಷ್ಟು ಸಿಪ್ಪೆ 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 ಥರ, ಹುರುಪು ಥರ ದಿಂಬ ಮೇಲೆ ಹಾಸಿಗೆ ಮೇಲೆ ನೆಲದ ಮೇಲೆ ಬೀಳ್ತಾನೇ ಇರುತ್ತೆ.
ಹ್ಞೂ
ಈಗ ಕಸ ಹೊಡೆದಾಗ ಎಲ್ಲ ಒಂಥರ ನಮ್ಮ ಏನೋ ಹೆಣ್ಮಕ್ಳು ಹೇಳ್ತಾರೆ, ಇಷ್ಟಿಷ್ಟು ಸಿಗುತ್ತೆ ಸರ್, ಇಷ್ಟಿಷ್ಟು ಸಿಗುತ್ತೆ,
ಹ್ಞೂ ಹ್ಞೂ ಕೂದಲು ಸಿಗುತ್ತೆ ಅಂತಂತಾರೆ. ಹ್ಞೂ ಹ್ಞೂ
ಹಾಂ ಹುರುಪು. ಈ ಥರ ಒಬ್ಬ ವ್ಯಕ್ತಿಗೆ ಬಂದರೆ ಹೇಗಿರ್ಬೇಕು ಲೆಕ್ಕ ಹಾಕಿ ಸರ್.
ನಿಜ ನಿಜ. ಡಾಕ್ಟ್ರ್, ಒಂದು ಸಿಂಪಲ್ ಪ್ರಶ್ನೆ ಇದು. ಈಗ ನೀವು ಹೇಳಿದರೆ auto immune disease ಅಥವಾ ಈಗ ನನಗೆ ನೆನಪು ನನಗೆ ನೆನಪು ಅನಿಸಿದ್ದು, ನಮ್ಮ ದೇಶದ ರಕ್ಷಣಾ ಪಡೆ, ನಮ್ಮ ದೇಶದ ಆರ್ಮಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ಹೆಂಗಿರುತ್ತೆ, ನಾವು ಪ್ರಿಪೇರ್ ಆಗಿರಲ್ಲ ಬೇಸಿಕಲಿ.
ಎಕ್ಸಾಕ್ಟ್ಲಿ, ಹೌದು
ಆಮೇಲೆ ನಾವು ಆ ಥರದ್ದು ನಿರೀಕ್ಷೆ ಕೂಡ ಮಾಡಲ್ಲ.
ಹೌದು,
ಆ ಥರ ಆದಾಗ ನಿಜವಾಗ್ಲೂ ಅದು, ಯಾಕಂದರೆ ಶತ್ರು ದೇಶ ಮಾಡಿದಾಗ ನಾವು ಅದಕ್ಕೆ ರೆಸ್ಪಾಂಡ್ ಮಾಡೋಕ್ಕೆ ಗೊತ್ತು ನಮಗೆ ಹೆಂಗೆ ಮಾಡ್ತಾರೆ ಅನ್ನೋದು. ಬಟ್ ನಮ್ಮವರೇ ನಮ್ಮ ಮಾಡಿದಾಗ ನಮ್ಮ ದೇಹಕ್ಕೂ ಕೂಡ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಅಥವಾ ಅದನ್ನು ಫೈಟ್ ಮಾಡೋಕ್ಕೆ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ನಾವು ಎಕ್ಸ್ಪೆಕ್ಟೇ ಮಾಡಲ್ಲ ಅದನ್ನು.
ಹಂಡ್ರೆಡ್ ಪರ್ಸೆಂಟ್ ಹೌದು.
ಈ ಒಂದು ವಿಲಕ್ಷಣವಾದ ಈ ಒಂದು ಏನು ಬಿಹೇವಿಯರ್ ಇದೆ, ಇದು ಇದು ಯಾಕೆ ಬರುತ್ತೆ ಅನ್ನೋದು ಒಂದು ಕ ಪ್ರಶ್ನೆ. ಮತ್ತು ಇದು ಇವ್ರಿಗೆ ಬರಬಹುದು, ಈ ಥರದ ಲಕ್ಷಣಗಳಿದ್ದರೆ ಇವ್ರಿಗೆ ಬರಬಹುದು ಅಂತ ಏನಾದರೂ ಇದೆಯಾ? ಅಂದರೆ ಏನು ಲಕ್ಷಣ, ಏನು ಪ್ರಿಕಾಷನ್ಸ್ ಅನ್ನೋದು ನನ್ನ ಪ್ರಶ್ನೆ.
ಸಿ, ಇಲ್ಲೇನಾಗುತ್ತೆ ಅಂದರೆ, ಜೆನೆಟಿಕ್ ಫ್ಯಾಕ್ಟರ್ ಅಂತ ತೊಗೊಂಡಾಗ ಹೆರಿಡಿಟ್ರಿಯಲ್ಲಿ ಈ ಕಾಯಿಲೆ ಯಾರಿಗಾದರೂ ಇದ್ದರೆ ನ್ಯಾಚುರಲಾಗಿ ವಂಶಪಾರಂಪರಿಕವಾಗಿ ಹರಡುವಂಥ ಸಾಧ್ಯತೆಗಳಿದ್ದೇ ಇರುತ್ತೆ. ಎರಡನೇದಾಗಿ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ ಸರಿ ಇಲ್ಲ ಸರ್.
ಓಕೆ.
ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕುಂಠಿತವಾಗ್ತಾ ಇದೆ. ನಾವು ಸೇವಿಸ್ತಕ್ಕಂಥ ಆಹಾರ, ನಾವು ಸೇವಿಸ್ತಕ್ಕಂಥ ಗಾಳಿ, ಕುಡಿಯುವಂತಹ ನೀರು, ನಮ್ಮ ಮಾನಸಿಕ ಸ್ಥಿತಿ ಕೂಡ psoriasis ಗೆ ಕಾರಣವೇ.
ಓಕೆ.
ಆಯುರ್ವೇದದಲ್ಲಿ ತುಂಬ ಕರೆಕ್ಟಾಗಿ ಹೇಳಿದ್ದಾರೆ, ಯಾವ ವ್ಯಕ್ತಿಯ ಜೀವನ ಶೈಲಿ, ಆಹಾರ ಪದ್ಧತಿ ಸರಿ ಇರುವುದಿಲ್ಲ ಆ ವ್ಯಕ್ತಿಯಲ್ಲಿ ಉಂಟಾಗುವಂಥ ಒಂದು ಚರ್ಮದ ಕಾಯಿಲೆ ಇದು.
ಓಕೆ.
ಅಂದರೆ ವಿರುದ್ಧವಾದಂಥ ಆಹಾರ ತಗೊಳ್ಳೋದು. ವಿರುದ್ಧವಾದಂಥ ಆಹಾರ ಅಂದರೆ ಒಂದು ಆಹಾರದ ಒಂದು ಗುಣ ಇರುತ್ತೆ, ಇನ್ನೊಂದು ಆಹಾರ ಇನ್ನೊಂದು ಗುಣ ಇರುತ್ತೆ. ಈ ಎರಡನ್ನೂ ಕಂಬೈಂಡ್ ಮಾಡಿ ತಗೊಳ್ಳುವಂಥದ್ದು. ಉದಾಹರಣೆಗೆ ನಾನ್ ವೆಜಿಟೇರಿಯನ್ ಜೊತೆ ಮೊಸರು ಹಾಲು ತಗೊಳ್ಳುವಂಥದ್ದು, ಅಥವಾ ಹಾಲಿನ ಜೊತೆ ಉಪ್ಪು ಅಥವಾ ಹಾಲಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಬೇರೆದೇನಾದರೂ ತೊಗೊಳ್ಳುವಂಥದ್ದು ವಿರುದ್ಧ, ಬಿಸಿ ಮತ್ತು ತಣ್ಣಗಿರುವಂಥದ್ದು ಮಿಕ್ಸ್ ಮಾಡಿ ತೊಗೊಳ್ಳುವಂಥದ್ದು, ಊಟ ಮಾಡಿ ಮಲಗುವಂಥದ್ದು, ಊಟ ಮಾಡಿ ವ್ಯಾಯಾಮ ಮಾಡುವಂಥದ್ದು, ರಾತ್ರಿ ಜಾಗರಣೆ ಮಾಡುವಂಥದ್ದು, ಜೀರ್ಣಕ್ಕೆ ಕಷ್ಟ ಆಗುವಂತಹ ಪದಾರ್ಥಗಳನ್ನ ತಗೊಳ್ಳೋದು. ಅಂದರೆ ನೀವು ಎಲ್ಲದನ್ನೂ ಬಂದ್ಬಿಡುತ್ತಲ್ಲಿ, ಜಂಕ್ ಫುಡ್ ಬರುತ್ತೆ, ಪ್ರಿಸರ್ವೇಟಿವ್ಸ್ ಬರುತ್ತೆ, ರೆಡಿ ಟು ಕುಕ್ ಫುಡ್ ಬರುತ್ತೆ, ಫ್ರೀಝರಲ್ಲಿ ಇಟ್ಟಿರ್ತಕ್ಕಂಥ ಪದಾರ್ಥಗಳು ಬರುತ್ತೆ, ನಾನ್ ವೆಜಿಟೇರಿಯನ್ ಬರುತ್ತೆ. ಯಾವ ಆಹಾರ ಜೀರ್ಣಕ್ಕೆ ಕಷ್ಟ ಆಗುತ್ತೆ ಆ ಆಹಾರ ನಮ್ಮ ಆಮಾಶಯದಲ್ಲಿ ಪಚನವಾಗದೆ ಅದು ಆಮ ವಿಷವಾಗಿ ಪರಿವರ್ತನೆ ಮಾಡಿ psoriasis ಅನ್ನುವಂಥ ಚರ್ಮದ ಕಾಯಿಲೆ ಪ್ರೊಡ್ಯೂಸ್ ಮಾಡುತ್ತೆ. ಮಾಡಿಟ್ಟಿರ್ತಕ್ಕಂಥ ಪದಾರ್ಥಗಳನ್ನ ತಗೊಳ್ಳುವಂಥದ್ದು, ಅತಿ ಹುಳಿ, ಅತಿ ಖಾರ, ಅತಿ ಉಪ್ಪಿನಂಶ ಇರ್ತಕ್ಕಂಥ ಪದಾರ್ಥಗಳನ್ನ ತಗೊಳ್ಳುವಂಥದ್ದು, ಪದೇ ಪದೇ ಉಣ್ಣುವಂಥದ್ದು. ಉದಾಹರಣೆಗೆ ಈಗ ಊಟ ಮಾಡಿರ್ತಾರೆ, ತಕ್ಷಣ ಒಂದು ಅರ್ಧ ಗಂಟೆ ಬಿಟ್ಟು ಇನ್ನೊಂದೇನೋ ತಿನ್ನುವಂಥದ್ದು. ಈ ಥರದಂತಹ ಅಭ್ಯಾಸಗಳು ಯಾವ ವ್ಯಕ್ತಿಗಿದೆ ಮತ್ತು ಯಾವ ವ್ಯಕ್ತಿಯಲ್ಲಿ ಅತಿಯಾದಂತಹ ಮಾನಸಿಕ ಒತ್ತಡ, ಅಂದರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಒಂದು ಸ್ಟ್ರೆಸ್ ಮೂಲಕನೇ ಆನ್ಸರ್ ಮಾಡೋಕ್ಕೆ ಹೋಗುವಂಥದ್ದು, ಅವರ ಸ್ವಭಾವವೇ ಯಾವಾಗಲೂ ಸ್ಟ್ರೆಸ್ಸಲ್ಲಿರುವಂಥದ್ದು, ಈ ಥರದಂಥ ವ್ಯಕ್ತಿಗಳಲ್ಲೂ ಕೂಡ psoriasis ಬರುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನಮ್ಮಲ್ಲಿ ಆಯುರ್ವೇದದಲ್ಲಿ ಫಸ್ಟ್ ಹೇಳ್ತಾರೆ, ಯಾಕೆ ಆಯುರ್ವೇದದಲ್ಲಿ ಇದಕ್ಕೆ ಮೂಲಕ್ಕೆ ಚಿಕಿತ್ಸೆ ಕೊಡ್ತಾರೆ ಅಂತ ಭಾಳಷ್ಟು ಕಡೆ ನಾವು ಕೇಳಿಪಟ್ಟಿರ್ತೀವಿ. ಯಾಕೆ ಅಂದರೆ ನಾವು ಫಸ್ಟ್ ಅವ್ರನ್ನ ಕರೆಕ್ಟ್ ಮಾಡೋದೇ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ. ಇದನ್ನು ಸರಿ ಮಾಡ್ಕೊಳ್ಳೋದು ಹೊರತು psoriasis ಕ್ಯೂರ್ ಆಗ್ಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಅದಕ್ಕೆ ಅವರಿಗೆ ಮಾಂಸಾಹಾರವನ್ನು ತ್ಯಜಿಸಿ, ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡಬೇಡಿ, ಸ್ಮೋಕಿಂಗ್ ಮಾಡಬೇಡಿ, ಮೊಸರು, ಚೀಸ್, ಪನ್ನೀರು, ಬದನೆಕಾಯಿ, ಆಲೂಗಡ್ಡೆ, ಹುಳಿ ಇರ್ತಕ್ಕಂಥ ಪದಾರ್ಥಗಳು, ಫರ್ಮೆಂಟ್ ಇರ್ತಕ್ಕಂಥ ಪದಾರ್ಥಗಳು, ಜಂಕ್ ಫುಡ್ನ, ಪ್ರಿಸರ್ವೇಟಿವ್ಸ್ನ ದಯವಿಟ್ಟು ತಗೋಬೇಡಿ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ ಇದೇ ಕಾರಣಕ್ಕೆ.
ಓಕೆ ಓಕೆ ಹ್ಞೂ
ಇವೆಲ್ಲ ಕಾರಣಗಳು. ಆದ್ದರಿಂದ ಇದನ್ನು ಅವರು ನಿಲ್ಲಿಸುವಂಥದ್ದು ಮೊದಲನೇ ಚಿಕಿತ್ಸೆ ಆಗುತ್ತೆ.
Wonderful wonderful doctor. ಈಗ ನೀವು ಭಾಳ ಚೆನ್ನಾಗಿ ಹೇಳಿದ್ರಿ, ಮೂಲಕ್ಕೆ ನೀವು ಮೂಲದ ಬಗ್ಗೆನೇ ಹೇಳಿದ್ರಿ. ಎರಡನೇ ನಾನು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿರೋದು, ಈಗ ಈ ಈಗ ನಮ್ಮ ಲೈಫ್ ಸ್ಟೈಲ್ ನೀವು ಹೇಳಿದ ಹಾಗೆ ನಮ್ಮ ನಾವೆಲ್ಲರೂ ಕೂಡ ಇದನ್ನು ತಪ್ಪುಗಳನ್ನ ಮಾಡ್ತೇವೆ, ಕೆಲವೊಂದು ಬಿಟ್ಟು. ಈಗ ವಿರುದ್ಧ ಆಹಾರಗಳನ್ನ ನಾವು ತೊಗೊಳ್ಳದೇ ಇರ್ಬೋದು ಎಲ್ಲರೂ ಕೂಡ, ಬಟ್ ನಾವು ಸ್ಟ್ರೆಸ್ಸಲ್ಲಿದ್ದೀವಿ, ನಾವು ಜಂಕ್ ಫುಡ್ ತಿಂತೀವಿ, ನಮ್ಮ ಆಹಾರ ಅಂದರೆ ನಮ್ಮ ನೀರು ನಮ್ಮ ಎಲ್ಲ ಕಲುಷಿತ ಆಗಿದೆ ಅನ್ನೋ ಮಾತನ್ನು ಅದು ಎಲ್ರಿಗೂ ಅಪ್ಲೈ ಆಗುವಂಥದ್ದು. ಆದರೆ ಬಟ್ ಎಲ್ರಿಗೂ psoriasis ಬರಲ್ಲ, ಯಾರೋ ಕೆಲವೊಬ್ರಿಗೆ ಬರುತ್ತೆ. ಅದು ಒಂದು ಕೆಲವೊಬ್ರಿಗೆ ಅಂತ ಏನಂತೀವಿ, ಅದರಲ್ಲಿ ಏನಾದರೂ ವಿಶೇಷ ಅದರ ಗುಣಲಕ್ಷಣಗಳಿದೆಯಾ, ಈ ಇಂಥವ್ರಿಗೆ ಬರಬಹುದು ಅಥವಾ ಈ ಲಕ್ಷಣ ಕಂಡುಕೊಂಡ್ರೆ ಮುಂದೆ ಅವ್ರಿಗೆ ಬರುತ್ತೆ, ಈ ಥರದ್ದು ಏನಾದರೂ ಎನಿಥಿಂಗ್ that particular ಆಗಿ?
ಸರ್, ಇದು ತುಂಬ ಒಳ್ಳೆಯ ಪ್ರಶ್ನೆ. ಒಣ ಹುಲ್ಲಿರುತ್ತೆ, ಹಸಿ ಹುಲ್ಲಿರುತ್ತೆ, ಯಾವುದು ಬೇಗ ಬೆಂಕಿ ಕತ್ಕೊಳ್ಳುತ್ತೆ?
ಒಣ ಹುಲ್ಲು.
ಸಿಮಿಲರ್ಲಿ ಪ್ರತಿಯೊಬ್ಬ ಮನುಷ್ಯನ ಅವನ ಒಂದು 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 ಸ್ವಭಾವ ಬೇರೆ ಇರುತ್ತೆ.
ಹ್ಞೂ
ಅಂದರೆ ದೇಹದ ಸ್ವಭಾವ, ಅವನ ರೋಗ ನಿರೋಧಕ ಶಕ್ತಿ ಬೇರೆ ಥರ ಇರುತ್ತೆ.
ಓಕೆ ಓಕೆ
ಯಾವ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಕಮ್ಮಿ ಇರುತ್ತೆ, ಆ ವ್ಯಕ್ತಿ ಒಂದು ಅಥವಾ ಎರಡು ತಪ್ಪು ಮಾಡಿದ ತಕ್ಷಣವೇ ರೋಗೋತ್ಪತ್ತಿ ಆಗುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ
ಆದರೆ ಅದೇ ಥರದಂಥ ತಪ್ಪುಗಳನ್ನು ಬೇರೆ ವ್ಯಕ್ತಿ ಮಾಡಿದಾಗ ಅವನಿಗೆ ಆ ಸಮಯದಲ್ಲಿ ಕಾಯಿಲೆ ಬರದೇ ಇರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿಗೂ ಬರುವಂಥ ಸಾಧ್ಯತೆಗಳಿರುತ್ತೆ.
ಹ್ಞೂ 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 ಹ್ಞೂ
ಸೊ ಅದರಿಂದ ನಾವು ಯಾವತ್ತೂ ಕೂಡ ಭಾಳಷ್ಟು ಜನ ಕೇಳ್ತಾರೆ, ಸರ್ ಆ ಮನುಷ್ಯ ಏನು ತುಂಬ ನಾನ್ ವೆಜ್ ತಿಂತಾನೆ, ಸ್ಮೋಕ್ ಮಾಡ್ತಾನೆ, ಡ್ರಿಂಕ್ಸ್ ಮಾಡ್ತಾನೆ, ಹೇಗೆ ಅಂದರೆ ಹೇಗಿರ್ತಾನೆ, ನಾನು ಈ ಥರ ಏನೂ ಮಾಡೋದಿಲ್ಲ, ನನಗೆ ಯಾಕೆ ರೋಗ ಬಂದಿದೆ ಅಂದರೆ, ಆ ವ್ಯಕ್ತಿ ಹುಟ್ಟುವಾಗ ಯಾವ ಥರದಂತಹ ದೇಹವನ್ನು ಪಡ್ಕೊಂಬಂದಿರ್ತಾನೆ, ಪ್ರಕೃತಿ ಅಂತ ಕರಿತೀವಿ ಅದನ್ನು.
ಹ್ಞೂ ಹ್ಞೂ
ಒಬ್ಬ ವಾತ, ಪಿತ್ತ, ಕಫ ಈ ಥರದಂಥ ಪ್ರಕೃತಿ ಉಳ್ಳಂತಹ ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿ ಯಾವ ಪ್ರಕೃತಿಯವನು, ಅವನ ರೋಗ ನಿರೋಧಕ ಶಕ್ತಿ ಹೇಗಿದೆ ಅನ್ನೋದರ ಮೇಲೇ ಆಧಾರ ಪಟ್ಟಿರುತ್ತೆ.
ಹ್ಞೂ ಹ್ಞೂ
ನಾವು ಯುದ್ಧ ಭೂಮಿಯಲ್ಲಿ ವಿ ಏನು ಎಲ್ಲಿ ವೀಕ್ ಪಾಯಿಂಟ್ ಇರುತ್ತೋ ಅಲ್ಲಿ ಮಾತ್ರ ಹೊಡೆಯೋಕ್ಕೆ ಇಷ್ಟಪಡ್ತೀವಿ ಬೇಗ ಫಸ್ಟ್.
ಕರೆಕ್ಟ್ ಕರೆಕ್ಟ್.
ಹಾಗೆ ರೋಗ ಕೂಡ ಅಷ್ಟೇ ಉತ್ಪತ್ತಿ ಆಗಬೇಕಾದ್ರೆ ವೀಕ್ ಇರ್ತಕ್ಕಂಥ ಮನುಷ್ಯನಿಗೆ ಬೇಗ ಬರುವಂಥ ಸಾಧ್ಯತೆಗಳಿರುತ್ತೆ.
ಈಗ ಒಂದು ಪ್ರಮುಖವಾದ ವಿಚಾರ ಕೇಳ್ತೀನಿ, ಇದು ಕ್ಯೂರೇಬಲ್ಲ? ಇದನ್ನು ಗುಣಪಡಿಸ್ಬೋದಾ? ಹೇಗೆ ಗುಣಪಡಿಸೋದು ಅಂದರೆ ಹೇಗೆ ಗುಣಪಡಿಸೋಕ್ಕೆ ಸಾಧ್ಯ, ಎಷ್ಟು ಟೈಮ್ ತಗೊಳುತ್ತೆ ಮತ್ತು ಏನು ಪ್ರಿಪ್ರೇಷನ್ ಮಾಡ್ಕೋಬೇಕಾಗುತ್ತೆ ದಯವಿಟ್ಟು?